ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to NandiniAvinash Kannada vlogs. Yes friends, ಹೆಂಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಸ್ ಬನ್ನಿ, ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಿಮಗೆ ಈಗ ಆಲ್ರೆಡಿ ತಮ್ನೇಲ್ ನೋಡೇ ಗೊತ್ತಾಗಿರುತ್ತೆ ಸೊ ಇವತ್ತಿನ ವ್ಲಾಗ್ ಏನು ಅಂತಂದ್ಬಿಟ್ಟು. ಎಸ್ ಹೌದು, ಸೊ ಎಲ್ಲ ಚಳಿಗಾಲದಲ್ಲಿ ಎಲ್ಲರೂ ಫೇಸ್ ಮಾಡುವಂತಹ ಒಂದು ಕಾಮನ್ ಪ್ರಾಬ್ಲಮ್ ಹಿಮ್ಮಡಿ ಒಡೆಯೋದು ಅಥವಾ ಹೀಲ್ಸ್ ಕ್ರಾಕ್ ಅಂತ ಏನು ಹೇಳ್ತೀವಿ, ಸೊ ಅದರ ಬಗ್ಗೆ ನಾನು ಇವತ್ತು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಅದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕಲ್ವ ಎಲ್ಲರಿಗೂ, ಅದಕ್ಕೋಸ್ಕರ. ಹಾಗೆ ಈ ಹಿಮ್ಮಡಿ ಹೊಡೆದಾಗ ಏನಾಗುತ್ತೆ ಅಂತಂದರೆ ಕಾಲು ತುಂಬ ಪೇಯ್ನ್ ಆಗುತ್ತೆ, ಡೆಡ್ ಸ್ಕಿನ್ಸ್ ಓಪನ್ ಆಗಿಬಿಟ್ಟು ಬಟ್ಟೆಗೆಲ್ಲ ಸಿಗ ಹಾಕ್ಕೊಳ್ಳೋದು ಆ ಥರ ಆಗುತ್ತೆ. ನಾವೇನು ಟೇಕ್ ಕೇರ್ ಮಾಡಿಲ್ಲ ಅಂದರೆ ಅದು ಸಿವಿಯರ್ ಆಗಿಬಿಡುತ್ತೆ, ಓಡಾಡಲಿಕ್ಕೂ ಕಷ್ಟ ಆಗುತ್ತೆ, ಆಮೇಲೆ ಬ್ಲಡ್ ಕೂಡ ಬರುವಂತಹ ಚಾನ್ಸಸ್ ಇರುತ್ತೆ. ಸೊ ಹಾಗಾಗ್ಬಿಟ್ಟು ನಾನು ಒಂದು ಈಸಿಯಾಗಿರುವಂತಹ ಒಂದು ರೂಪಾಯಿ ಖರ್ಚಿಲ್ಲದೆ ಇರುವಂತಹ ಒಂದು ಏನು ಹೇಳ್ತೀವಿ ಹೋಮ್ ರೆಮಿಡಿ ಅಂತಲೂ ಹೇಳ್ಬೋದು ಅಥವಾ ಒಂದು ಪರಿಹಾರ ಅಂತ ಕೂಡ ಹೇಳ್ಬೋದು. ಸೊ ನಾನು ಏನು ಸ್ಟೆಪ್ಸ್ನ ಫಾಲೋ ಮಾಡ್ತೀನಿ ಅಂತಂದ್ಬಿಟ್ಟು ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಸೊ ತುಂಬಾ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ಹಾಗೆ ನೀವು ಎಷ್ಟೇ ದುಡ್ಡು ಖರ್ಚು ಮಾಡಿ ಏನೇ ಕ್ರೀಮ್ ಯೂಸ್ ಮಾಡಿದ್ರು, ಪಾರ್ಲರ್ಗೆ ಹೋಗಿ ಪೆಡಿಕ್ಯೂರು ಅಥವಾ ಫುಡ್ ಸ್ಪಾ ಏನೇ ಮಾಡಿಕೊಂಡ್ರು ಇದರಷ್ಟು ಎಫೆಕ್ಟಿವ್ ಆಗಿ ಖಂಡಿತ ಇರೋದಿಲ್ಲ. ಸೊ ಹಾಗಾಗ್ಬಿಟ್ಟು ನಾನು ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಮೆಂಬರ್ಸ್ ಯಾರಿಗೆ ಎಲ್ಲ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಸೊ ಅವರಿಗೆಲ್ಲ ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ವಿಸಿಟ್ ಮಾಡಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಎಸ್ ಬನ್ನಿ, ಹಾಗಿದ್ರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಎಸ್ ಫ್ರೆಂಡ್ಸ್, ಸೊ ನಾನೀಗ ಒಂದು ಈ ರೀತಿ ಒಂದು ಅಗ್ಲ ಆಗಿರುವಂತಹ ಟಬ್ಬಲ್ಲಿ, ಅಂದರೆ ಕಾಲಿಡೋಕೆ ಅಷ್ಟಾದರೆ ಸಾಕು. ಸೊ ಅದರಲ್ಲಿ ಬಿಸಿನೀರು ತೊಗೊಂಡಿದ್ದೀನಿ. ಇದು ತುಂಬ ಬಿಸಿ ಇಲ್ಲ, ಉಗುರು ಬೆಚ್ಚಗಿಂತ ಸ್ವಲ್ಪ ಬಿಸಿ ಜಾಸ್ತಿ ಇದೆ ಅಷ್ಟೇ. ಸೊ ನನಗೆ ಕಾಲಿಡೋಕ್ಕೆ ಎಷ್ಟಾಗುತ್ತೆ ಅಷ್ಟು ತೊಗೊಂಡಿದ್ದೀನಿ. ಸೊ ನಮಗೆ ಎಷ್ಟು ಬಿಸಿನ ಬೇರ್ ಮಾಡೋಕ್ಕಾಗುತ್ತೆ ಅಷ್ಟು ತೊಗೊಳ್ಬೋದು. ಅದಕ್ಕೆ ಮನೇಲಿ ಇರುವಂತಹ ಶಾಂಪು, ನೀವು ಯಾವುದೇ ಶಾಂಪೂನಾದರೂ ಬಳಸ್ತಿದ್ದೀರ ಆ ಶಾಂಪೂನೇ ಒಂದು ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ಸೊ ನಾನಿಲ್ಲಿ ರೆಗ್ಯುಲರಾಗಿ ಬಳಸುವಂತಹ ಶಾಂಪೂನ ಹಾಕಿದ್ದೀನಿ. ಈ ಥರ ಒಂದು ಸೊಲ್ಯೂಷನ್ನ ಪ್ರಿಪೇರ್ ಮಾಡ್ಕೊಳ್ಬೋದು. ಸೊ ನಿಂಬೆಹಣ್ಣಿದ್ರೆ ನಿಂಬೆಹಣ್ಣು ಹಾಕ್ಕೊಳ್ಳಿ. ಸೊ ನನ್ನ ಹತ್ರ ನಿಂಬೆಹಣ್ಣು ಇರಲಿಲ್ಲ, ಹಾಗಾಗ್ಬಿಟ್ಟು ನಾನು ಬರೀ ಶಾಂಪು ಮಾತ್ರ ಹಾಕ್ಕೊಂಡಿದ್ದೀನಿ. ಸೊ ಇದರಲ್ಲಿ ಒಂದು ಅರ್ಧ ಗಂಟೆ ನಾವು ಕಾಲನ್ನು ನೆನೆಸಿಡಬೇಕು. ಸೊ ಈ ಥರ ಮಾಡೋದ್ರಿಂದ ಈ ಡೆಡ್ ಸ್ಕಿನ್ಸ್ ಏನಿರುತ್ತೆ ಹೀಲ್ಸಲ್ಲಿ, ಆಮೇಲೆ ಈ ಕೆಳಗಡೆ ಫೂಟಲ್ಲೆಲ್ಲ ಏನಿರುತ್ತೆ ಸೊ ಅದೆಲ್ಲ ಸಾಫ್ಟ್ ಆಗುತ್ತೆ, ನಮಗೆ ರಿಮೂವ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಆ್ಯಂಡ್ ಪೇಯ್ನ್ ಏನಾದರೂ ಇದ್ದರೂ ಕೂಡ ಸೊ ತುಂಬ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಒಂದು ಹಾಫ್ ಆನ್ ಅವರ್ ಇಟ್ಕೊಳ್ಳಿ. ನಿಮಗೆ ಅಷ್ಟೊಂದು ಟೈಮ್ ಇಲ್ಲ ಅಂತ ಅನ್ನೋ ಹಾಗಿದ್ರೆ ಜಸ್ಟ್ ಒಂದು 15 ಮಿನಿಟ್ಸ್ ಆದರೂ ನೆನೆಸಿ ಈ ರೀತಿ ಇಡಬೇಕು. ಸೊ ಆವಾಗ ನಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನಾವು ಎಸ್ ಫ್ರೆಂಡ್ಸ್, ಸೊ ನಾನಿವಾಗ 15 ಮಿನಿಟ್ಸು ನಾನು ನೀರಲ್ಲಿ ಕಾಲನ್ನ ನೆನೆಸಿದ್ದೆ. ಸೊ ಈಗ ಚೆನ್ನಾಗಿ ಅದು ಸಾಫ್ಟ್ ಆಗಿದೆ. ಹೀಲ್ಸ್ ಎಲ್ಲ ನೋಡಿ ಸಾಫ್ಟ್ ಆಗಿದೆ. ನನಗೆ ಕೂಡ ಈ ರೀತಿ ಕ್ರಾಕ್ಸ್ ಇದೆ. ಬಟ್ ಏನಂತಂದರೆ ಈ ಕ್ರಾಕ್ಸ್ ಇರೋದು ಈ ಚಳಿಗಾಲದಲ್ಲಿ ತುಂಬ ಪೇಯ್ನ್ ಅನಿಸುತ್ತೆ ಓಡಾಡುವಾಗ. ಬಟ್ ಸೊ ಹಾಗಾಗ್ಬಿಟ್ಟು ಈ ರೀತಿಯೆಲ್ಲ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕ್ರ್ಯಾಕ್ಸ್ ಇದೆ ಅಂತಲೇ ಫೀಲ್ ಆಗಲ್ಲ. ಸೊ ಈಗ ಬನ್ನಿ ಮೇಯ್ನ್ ಪ್ರೊಸೀಜರ್ ಮಾಡೋಣಂತೆ. ಸೊ ಇಲ್ಲೆಲ್ಲ ಡೆಡ್ ಸ್ಕಿನ್ಸ್ ತುಂಬ ಇರುತ್ತೆ, ಅದಿದ್ದಾಗೆ ಇದು ತುಂಬ ಹಾರ್ಡ್ ಆಗುತ್ತೆ, ಹಾಗೆಯೇ ಪೇಯ್ನ್ ಬರಲಿಕ್ಕೆ ಶುರುವಾಗುತ್ತೆ. ಚೆನ್ನಾಗಿ ಸ್ಕ್ರಬ್ ಮಾಡಿಬಿಟ್ಟು ಡೆಡ್ ಸ್ಕಿನ್ಸ್ನ ತೆಗಿಬೇಕು. ನಾನಿಲ್ಲಿ ಏನು ಯೂಸ್ ಮಾಡ್ತಾ ಇದ್ದೀನಿ ಗೊತ್ತಾ? ನೋಡಿ, ಈ ರೀತಿಯಾಗಿ ಕಲ್ಲು. ಸಾಮಾನ್ಯವಾಗಿ ಈ ಜಲ್ಲಿ ಕಲ್ಲೆಲ್ಲ ಹಾಕಿಸಿದಾಗ ಮನೆಗಳಿಗೆ ಅಥವಾ ಹೊಳೆ ದಡಗಳಲ್ಲಿ ಹೀಗೆ ಕ್ಯಾಶುವಲಾಗಿ ಎಲ್ಲಾದರೂ ನಿಮಗೆ ಈ ಥರ ಕಲ್ಲುಗಳು ಸಿಕ್ಕರೆ ತುಂಬಾ ಒಳ್ಳೆಯದು. ತುಂಬ ಚೆನ್ನಾಗಿ ಇದರಲ್ಲಿ ಡೆಡ್ ಸ್ಕಿನ್ಸ್ ಹೋಗುತ್ತೆ ಈ ರೀತಿಯಾಗಿ ರಬ್ ಮಾಡೋದ್ರಿಂದ. ಈ ಥರ ಏನು ಸಿಗಲ್ಲ, ನಾವು ಅಂಗಡಿನಲ್ಲಿ ಬೈ ಮಾಡ್ತೀವಿ ಅಂದರೆ ಫ್ಯೂಮಿಕ್ ಸ್ಟೋನ್ ಅಂತ ಸಿಗುತ್ತೆ. ಸೊ ಅದನ್ನು ಬೈ ಮಾಡಿ ಸ್ಕ್ರಬ್ ಮಾಡ್ಕೋಬೋದು. ನಾನು ಅದರದ್ದು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಅದೆಲ್ಲದಕ್ಕಿಂತ ಬೆಸ್ಟ್ ಆ್ಯಂಡ್ 1 ರೂಪಾಯಿ ಖರ್ಚಿಲ್ಲದೆ ಆಗೋದು ಅಂದರೆ ಇದು. ನಾನು ಯಾವಾಗಲೂ ಇದನ್ನೇ ಯೂಸ್ ಮಾಡೋದು, ಸಖತ್ ಎಫೆಕ್ಟಿವ್. ಜಸ್ಟ್ ನೀವು ಒನ್ ಟೈಮ್ ಮಾಡಿಕೊಂಡ್ರೆ ಸಾಕು, ಎಷ್ಟು ರಿಲೀಫ್ ಆಗುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ರೆಗ್ಯುಲರಾಗಿ ಇದರಲ್ಲೇ ಮಾಡ್ಕೊಳ್ಳೋದು. ಸೊ ಕಂಪ್ಲೀಟ್ ಡೆಡ್ ಸ್ಕಿನ್ ಹೋಗ್ಬಿಟ್ರೆ ಫುಲ್ ಸಾಫ್ಟ್ ಆಗುತ್ತೆ. ಆ್ಯಂಡ್ ಈ ಕಲ್ಲಲ್ಲಿ ಉಜ್ಜೋದ್ರಿಂದ ಪೇಯ್ನ್ ಕೂಡ ಏನೂ ಆಗೋದಿಲ್ಲ, ಆಮೇಲೆ ಏನೂ ಡ್ಯಾಮೇಜಸ್ ಅಂತ ಏನಾಗಲ್ಲ. ಇದು ಯೂಸ್ ಮಾಡಿ ಮಾಡಿ ಔಟರ್ ಲೇಯರೆಲ್ಲ ಕೂಡ ಸ್ವಲ್ಪ ಸಾಫ್ಟ್ ಆಗಿದೆ, ಅಂದರೆ ತುಂಬಾ ಹಾರ್ಡ್ ಅಂತ ಇಲ್ಲ, ಹಾಗಾಗ್ಬಿಟ್ಟು. ಸೊ ಎಸ್ ನೋಡಿ, ಜಸ್ಟ್ ಒಂದು 5 ಮಿನಿಟ್ಸ್ ರಬ್ ಮಾಡಿದರೆ ಸಾಕು, ಡೆಡ್ ಸ್ಕಿನ್ಸ್ ಕಂಪ್ಲೀಟ್ಲಿ ಹೋಗುತ್ತೆ. ಸೊ ನಿಮಗೆ ಇಲ್ಲಿ ನೋಡಿದ್ರೆ ಅಷ್ಟು ಗೊತ್ತಾಗಲ್ಲ, ಬಟ್ ಅದು ಫೀಲ್ ಮಾಡುವಾಗಲೇ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್ ಆಗುತ್ತೆ ಅಂತಂದ್ಬಿಟ್ಟು. ನಾನು ನೀರಿಂದ ತೆಗೆದ್ಬಿಟ್ಟು ನೀಟಾಗಿ ಒಂದು ಕಾಟನ್ ಕ್ಲಾತಲ್ಲಿ ವೈಪ್ ಮಾಡ್ಕೊತಾ ಇದ್ದೀನಿ. ಎಸ್ ಫ್ರೆಂಡ್ಸ್, ಸೊ ನೋಡಿದ್ರಿ ಅಲ್ಲ, ಸೊ ನಾನು ಹೇಗೆ ನೀಟಾಗಿ ಸ್ಕ್ರಬ್ ಮಾಡಿದೆ ಅಂತ. ಇದು ಒಂದೇ ಮೇಯ್ನ್ ಪ್ರೊಸೀಜರು. ಸೊ ಈ ರೀತಿ ಮಾಡೋದ್ರಿಂದ ತುಂಬ ರಿಲ್ಯಾಕ್ಸ್ ಆಗುತ್ತೆ. ನಿಮಗೆ ಫಸ್ಟ್ ಟೈಮಿಗೆ 80% ರಿಸಲ್ಟ್ ಸಿಗುತ್ತೆ. ಅಂದರೆ ಹೀಲ್ಸ್ ಕ್ರ್ಯಾಕ್ ಆಗಿರೋದು ಹೋಗುತ್ತೆ ಅಂತ ನಾನು ಹೇಳಲ್ಲ, ಕಂಪ್ಲೀಟಾಗಿ ಹೋಗುತ್ತೆ ತಕ್ಷಣವೇ ಅಂತ ಹೇಳಲ್ಲ, ಬಟ್ ಪೇಯ್ನ್ ಕಮ್ಮಿ ಆಗುತ್ತೆ. ಆಮೇಲೆ ಆ ಡೆಡ್ ಸ್ಕಿನ್ಸ್ ಹೋಗಿ ಸಿಗ ಹಾಕ್ಕೊಂಡು ನಿಮ್ಮದು ಬಟ್ಟೆ ಎಲ್ಲ ಸಿಕ್ಕೊಳ್ಳುತ್ತಲ್ಲ ಅದೆಲ್ಲ ಹೋಗುತ್ತೆ. ಆಮೇಲೆ ಆರಾಮಾಗಿ ಓಡಾಡ್ಬೋದು, ನಿಮಗೆ ಹೀಲ್ಸ್ ಕ್ರ್ಯಾಕ್ ಆಗಿದೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಆಗುತ್ತೆ. ಇದು ಒಂದೇ ಸರಿಗೆ ಇಷ್ಟು ಎಫೆಕ್ಟಿವ್ ಆಗಿರುತ್ತೆ. ಸೊ ಈಗ ಫೈನಲಾಗಿ ಏನು ಮಾಡಬೇಕು ಅಂತಂದರೆ, ನಾವು ಈ ರೀತಿ ಕಂಪ್ಲೀಟಾಗಿ ಸ್ಕ್ರಬ್ ಎಲ್ಲ ಮಾಡಿ ಆದಮೇಲೆ ಒಂದು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಬೇಕು.
ನೀವು ಯಾವುದು ರೆಗ್ಯುಲರಾಗಿ ಯೂಸ್ ಮಾಡ್ತೀರಾ ಅದನ್ನೇ ಅಪ್ಲೈ ಮಾಡಿ. ಆ್ಯಂಡ್ ಈ ಪ್ರೊಸೀಜರ್ನ ಮಾಡಲಿಕ್ಕೆ ಬೆಸ್ಟ್ ಟೈಮ್ ಬಂದುಬಿಟ್ಟು ನೈಟ್ ನೀವು ಮಲಗೋ ಮುಂಚೆ ಮಾಡಿಕೊಂಡ್ರೆ ಇದು ಇನ್ನೂ ಸ್ವಲ್ಪ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದನ್ನು ಮಾಡಿದ ತಕ್ಷಣ ಹಾಗೆ ಓಡಾಡ್ಕೊಂಡು ಕೆಲಸ ಮಾಡಿ ಎಲ್ಲ ಮಾಡಿದ್ರೆ ಮತ್ತೆ ಡಸ್ಟ್ ಸೇರ್ಕೊಳ್ಳುತ್ತೆ. ಬಟ್ ಏನೂ ಆಗಲ್ಲ. ಹಾಗಂತ ಹೇಳ್ಬಿಟ್ಟು ನಿಮಗೆ ಮತ್ತೆ ಓಪನ್ ಆಗಿಬಿಡುತ್ತೆ, ತಕ್ಷಣ ಪೇಯ್ನ್ ಶುರುವಾಗುತ್ತೆ, ಆ ಥರ ಏನೂ ಆಗಲ್ಲ. ಬಟ್ ಬೆಟರ್ ಅಂದರೆ ನೈಟ್ ಟೈಮ್ ಮಾಡಿ ಅಂತ ಹೇಳ್ತಾ ಇರೋದು ಅಷ್ಟೇ. ಮಾಡಿದ್ಮೇಲೆ ಸ್ವಲ್ಪ ಮಾಯ್ಶ್ಚರೈಸರ್ ಆರ್ ವೆಸ್ಲಿನ್ ಹಚ್ಕೊಂಡು ಸ್ವಲ್ಪ ರೆಸ್ಟ್ ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಾಗತ್ತೆ ಅಂತ ಅಷ್ಟೇ. ಸೊ ಆ್ಯಂಡ್ ಇದಕ್ಕೆ ಅಪ್ಲೈ ಮಾಡಲಿಕ್ಕೆ ಬೆಟರ್ ಬಂದ್ಬಿಟ್ಟು ವ್ಯಾಸ್ಲಿನ್ ಹಾಕಿ. ವ್ಯಾಸ್ಲಿನ್ ಬೇಡ, ತುಂಬ ಗ್ರೀಸಿ ಗ್ರೀಸಿ ಆಗುತ್ತೆ, ನಮಗೆ ಅಂಟ್ಕೊಳ್ಳುತ್ತೆ ಅಂತ ಅನ್ನೋರು ಬೇಕಾದ್ರೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿ ಒಂದು 2 ಮಿನಿಟ್ಸ್ ವೆಯ್ಟ್ ಮಾಡಿದರೆ ಅದು ಅಂಟ್ಕೊಳ್ಳೋದು, ನಾನ್ ಸ್ಟಿಕ್ ಇರುತ್ತಲ್ಲ, ಸೊ ಅಂಟ್ಕೊಳ್ಳೋದೆಲ್ಲ ತಪ್ಪತ್ತೆ. ಸೊ ಅಲ್ಲಿಗೆ ತುಂಬ ಚೆನ್ನಾಗಿ ನಿಮ್ಮ ಹೀಲ್ಸ್ ಫ್ರೀ ಆಗುತ್ತೆ. ಸೊ ಇದೊಂದು ಪ್ರೊಸೀಜರ್ ಮಾಡೋದ್ರಿಂದ ನಾನು ಆಗಲೇ ಹೇಳಿದೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ. ಸೊ ಈ ಚಳಿಗಾಲದಲ್ಲಿ ಅಟ್ಲೀಸ್ಟ್ ವಾರಕ್ಕೆ ಒಂದು ಸರಿ ಆದರೂ ಮಾಡ್ಕೊಳ್ಳಿ, ಆರಾಮಾಗಿರ್ತೀರ. ನೀವು ಯಾವುದೇ ಪೆಡಿಕ್ಯೂರ್, ಫುಟ್ ಸ್ಪಾ ಏನೇ ಮಾಡಿದ್ರು ಇಷ್ಟು ಒಳ್ಳೆ ರಿಸಲ್ಟ್ ಖಂಡಿತ ನಿಮಗೆ ಸಿಗಲ್ಲ. ಎಸ್ ಫ್ರೆಂಡ್ಸ್, ಓಕೆನಾ? ಸೊ ನೋಡಿದ್ರಿ ಅಲ್ಲ, 1 ರೂಪಾಯಿ ಖರ್ಚಿಲ್ಲದೆ ಸುಲಭವಾಗಿ ಹಾಗೆ ಕಡಿಮೆ ಸಮಯದಲ್ಲಿ ನಿಮ್ಮ ಒಡೆದ ಹಿಮ್ಮಡಿಗಳಿಗೆ ನೀವು ಮನೆಯಲ್ಲೇ ಪರಿಹಾರನ ಕಂಡುಕೊಳ್ಬೋದು. ಆ್ಯಂಡ್ ಈ ಒಂದು ಇನ್ಫಾರ್ಮೇಷನ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವಿಡಿಯೋ ಜೊತೆಗೆ. ಬಾಯ್.